ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಈಗ ನಾವು ಮಾತನಾಡೋಕ್ಕೆ ಹೊರಟಿರುವಂಥ ವಿಚಾರವಾಗಿ ತುಂಬ ಜನ ತಮ್ಮದೇ ರೀತಿಯಲ್ಲಿ ಮಾತನಾಡಿದ್ದಾರೆ. ಬಟ್ ತೀರಾ ಡೆಪ್ತಾಗಿ ಹೋಗಿ ನೋಡುವಂಥ ಅವಶ್ಯಕತೆ ನನಗೆ ಹೆಚ್ಚಾಗಿ ಇಲ್ಲಿ ಕಾಣಲೇ ಇಲ್ಲ. ಬಿಹಾರವನ್ನು ತುಂಬ ಸಿಂಪಲ್ ಆಗಿ ನೋಡ್ಬೋದು. ಅಲ್ಲಿನ ರಾಜಕೀಯ ವಿಚಾರವಾಗಿ ಆಗಿರ್ಬೋದು, ಅಲ್ಲಿನ ಬಡತನ, ಇವೆಲ್ಲ ತುಂಬ ಸಿಂಪಲ್ ಆಗಿ ನಿಮಗೆ ಕಾಣುತ್ತೆ. ಇದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಬೀಮಾರು ರಾಜ್ಯಗಳು ಅಂತ ಹೆಸರುವಾಸಿಯಾಗಿರುವಂಥ ರಾಜ್ಯಗಳಲ್ಲಿ ಬಿಹಾರಕ್ಕೆ ಒಂದು ರೀತಿ ಪ್ರಥಮ ಸ್ಥಾನ. ಅಸಲಿಗೆ ಬೀಮಾರು ರಾಜ್ಯಗಳು ಅಂತಂದರೆ ಹಸಿವು, ಬಡತನ, ಅನರಕ್ಷತೆ, ಮತ್ತು ನಿರುದ್ಯೋಗ, ಅಪೌಷ್ಟಿಕತೆ, ಉದ್ಯೋಗ ವಲಸೆ ಹೋಗುವಂಥದ್ದು, ಮೌಢ್ಯ, ಕಂದಾಚಾರ, ಜಾತೀಯತೆ, ಧರ್ಮಾಂಧತೆ ಅತಿ ಹೆಚ್ಚು ಇರುವಂಥ ರಾಜ್ಯಗಳಂತ ಏನು ಕರಿತೀವಿ ಅವುಗಳನ್ನು ನಾವು ಬೀಮಾರು ರಾಜ್ಯಗಳು ಅಂತ ಕರಿತೀವಿ. ಇದರಲ್ಲಿ ಬಿಹಾರ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ರಾಜಸ್ಥಾನ, ಒಡಿಶಾ ಮುಂತಾದಂಥ ರಾಜ್ಯಗಳು ಇದ್ದಾವೆ. ನೀವು ಗಮನಿಸಿರ್ಬೋದು, ಮೊದಲು ಬೆಂಗಳೂರಿನಲ್ಲಿ ಕಟ್ಟಡ ಕೆಲಸ ಮಾಡ್ತಿದ್ದವರು ತಮಿಳರು ಅಥವಾ ತೆಲುಗಿನವರು. ಕೇರಳಿಗರು ಕೆಲವೊಂದು ಹೋಟೆಲ್ಗಳು ಮತ್ತು ಟೀ ಅಂಗಡಿಗಳನ್ನು ಇಟ್ಕೊಂಡಿದ್ರು. UP ವಾಲಾಗಳು, ಬಿಹಾರಿ ಬಾಬುಗಳು ಅಲ್ಲಲ್ಲಿ ಅಲ್ಲಲ್ಲಿ ಮಾತ್ರನೇ ಸಿಗ್ತಾಯಿದ್ರು. ಬಟ್ ಈಗ ಎಲ್ಲಿ ನೋಡಿದ್ರು ಅಲ್ಲಿ ಈ ಬಿಹಾರಿ ಬಾಬುಗಳು, UP ವಾಲಾಗಳದ್ದೇ ಕಾರ್ಬಾರು. ಕಟಿಂಗ್ ಶಾಪ್ಗಳಲ್ಲೂ ಅವರೇ, ಗ್ಯಾಸ್ ಡೆಲಿವರಿ ಮಾಡೋರು ಅವರೇ, ಹೋಟೆಲ್ನಲ್ಲಿ ಕ್ಲೀನಿಂಗು, ವಾಷಿಂಗು ಇವರೇ ಮಾಡುವಂಥದ್ದು, ಇನ್ನು ಸೆಕ್ಯೂರಿಟಿ, ಫುಡ್ ಡೆಲಿವರಿ ಸೇರಿದಂತೆ ಇನ್ನೂ ಭಾಳಷ್ಟು ಅನೇಕ ಅನೇಕ ಕೆಲಸಗಳಲ್ಲಿ ಈ ಒಂದು UP ವಾಲಾಗಳು ಮತ್ತು ಬಿಹಾರಿ ಬಾಬುಗಳು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅತಿಕ್ರಮಣ ಪ್ರವೇಶ ನಿಷೇಧಿಸಲಾಗಿದೆ ಅಂತ ಒಂದು ಬೋರ್ಡ್ ತಗೊಳಕೋದು ಒಂದೇ ಬಾಕಿ ಇರುವಂಥದ್ದು ಇವರಿಗೆ. ಅಷ್ಟರ ಮಟ್ಟಿಗೆ ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರಲ್ಲಿ ತುಂಬ ಸಣ್ಣ ಪುಟ್ಟ ಕೆಲಸಗಳಲ್ಲೆಲ್ಲೂ ಕೂಡ ತುಂಬೋಗಿದ್ದಾರೆ. ಹೀಗೆ ಅತಿಕ್ರಮಿಸ್ಕೊಳ್ಳಲು ಇರುವಂತಹ ಒಂದು ಮೂಲ ಕಾರಣ ಯಾವುದಪ್ಪ ಅಂತಂದರೆ ನಿರುದ್ಯೋಗ. ಎಸ್, ನಿರುದ್ಯೋಗದ ಕಾರಣ ಬಡತನ, ಹಸಿವು, ಅಪೌಷ್ಟಿಕತೆ ಎಲ್ಲವೂ ಕೂಡ ವಕ್ರಿಸ್ಕೊಂಡು ಜೀವನವನ್ನು ಸರ್ವನಾಶ ಮಾಡ್ತದೆ. ಇದೆಲ್ಲದರಿಂದ ಬಚಾವಾಗೋದಕ್ಕೆ ಈ ಒಂದು ಬಿಹಾರಿ ಬಾಬುಗಳಿಗೆ ಇರುವಂಥ ಫಲವತ್ತಾದ ರಾಜ್ಯಗಳೇ ಈ ದಕ್ಷಿಣ ರಾಜ್ಯಗಳು. ಅದರಲ್ಲೂ ಹಂಸಲೇಖ ಅವರು ಹೇಳುವಂತೆ ನೀರು ಕೇಳಿದರೆ ಪಾನಕ ನೀಡುತ್ತಾರೆ ಇಲ್ಲಿ ಅನ್ನುವಂಥ ನಮ್ಮ ಕನ್ನಡ ನಾಡು. ಈ ಕನ್ನಡ ನಾಡು ಅದೆಷ್ಟೋ ಜನರನ್ನು ಇವತ್ತಿಗೂ ಸಹ ಸಾಕಿ ಸಲಹುತ್ತಾ ಇದೆ. ಇಲ್ಲಿ ಉದ್ಭವ ಆಗುವಂಥ ಏನೋ GDPಯ ಬಹುಪಾಲು ದುಡ್ಡೇನಿದೆ ಇವೆಲ್ಲ ಹೋಗುವಂಥದ್ದು ಈ ಬೀಮಾರು ರಾಜ್ಯಗಳಿಗೆ. ಹೀಗೆ ನಮ್ಮ GDPಯನ್ನು ಕಿತ್ತು ಬೀಮಾರು ರಾಜ್ಯಗಳಿಗೆ ಕೊಡುವಲ್ಲಿ ಕೇವಲ BJP ಅಷ್ಟೇ ಮೋಸ ಮಾಡ್ತಾ ಇಲ್ಲ. ದಯವಿಟ್ಟು ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಕಾಂಗ್ರೆಸ್ ಕೂಡ ಹಿಂದಿನಿಂದ ಕೂಡ ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಕಾಂಗ್ರೆಸ್ ಬೆಂಬಲಿಗ ಠಾಕೂರ್ಗಳ ಹಿಡಿತದಲ್ಲಿದ್ದಂತಹ ಬಿಹಾರವನ್ನು ಬಚಾವ್ ಮಾಡಿದ್ದು ಇದೇ ಲಾಲು ಪ್ರಸಾದ್ ಯಾದವ್.
ಮೇಲ್ಜಾತಿಗಳ ಹಿಡಿತದಲ್ಲಿದ್ದಂತಹ ಬಿಹಾರವನ್ನು ಹಿಂದುಳಿದ ಜಾತಿಗಳ ತೆಕ್ಕೆಗೆ ತಂದವರು ಲಾಲು. ಲಾಲು ಮಾಡಿದಂಥ ಮ್ಯಾಜಿಕ್ಕನ್ನು ಭ್ರಷ್ಟಾಚಾರ ಅನ್ನುವಂಥ ಒಂದು ಆರೋಪದ ತಂತ್ರವನ್ನು ಹೂಡಿ ಒಂದು ತಂತ್ರದ ಮೂಲಕ ಹೊಡೆದ್ರು. ಅವರ ಆಡಳಿತವನ್ನು ಜಂಗಲ್ ರಾಜ್ ಅಂತ ಹಣೆಪಟ್ಟಿಯನ್ನು ಕಟ್ಟಿದ್ರು. ಅಲ್ಲಿಗೆ ಹಿಂದುಳಿದ ಜಾತಿಗಳ ಹಿಡಿತದಿಂದ ಬಿಹಾರ ಕೈ ಜಾರ್ತಿದೆ ಅನ್ನುವಂಥ ಟೈಮಲ್ಲಿ ನಿತೀಶ್ ಕುಮಾರ್ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅತೀ ಹಿಂದುಳಿದ ಜಾತಿಗಳ ತೆಕ್ಕೆಗೆ ಬಿಹಾರವನ್ನು ತಂದಿಟ್ಟರು. ಹಾವು ಏಣಿ ಆಟದಂತೆ ಈ ಒಂದು ಬಿಹಾರದ ರಾಜಕೀಯ ದಾಳಗಳು ಉರುಳ್ತಾ ಇದ್ರೆ ಇದರ ಲಾಭ ಪಡೆಯೋದಕ್ಕೆ ಹೊರಟಿದ್ದೆ BJP ಅನ್ನುವಂತಹ ಮೋಹಿನಿ ಭಸ್ಮಾಸುರ. ನೀವು ಸುಮ್ಮನೆ ಗ್ಲಾನ್ಸ್ ಮಾಡಿ ನೋಡಿ, ಇದುವರೆಗೂ BJPಯ ಸಂಘ ಮಾಡಿರುವಂಥ ಪಕ್ಷಗಳ ಕತೆ ಏನಾಗಿದೆ ಅಂತ ನಾವು ಈ ಹಿಂದೆ ಕೂಡ ಈ ಒಂದು ಮಾತನ್ನು ಹೇಳಿದ್ವಿ, ಈ ಬಗ್ಗೆ ಮಾತನಾಡಿದ್ವಿ. ಎಲ್ಲವೂ ಭಸ್ಮ. ಅಂಜದ ಗಂಡು ಸಿನಿಮಾದಲ್ಲಿ ರವಿಚಂದ್ರನ್ ಹೇಳ್ತಾರೆ ಒಂದು ಡೈಲಾಗು, ಎಲ್ಲವೂ ಪೀಸ್ ಪೀಸ್ ಅಂತ. ಅಷ್ಟೇ ಸ್ನೇಹಿತರೆ, ಈ ಜನತಾದಳ ಒಡೆದು ಎರಡು ಭಾಗ ಮಾಡಿದ್ದು ಇದೇ BJP ಅನ್ನೋದನ್ನು ನಾವು ಮರಿಬಾರ್ದು. ಈಗ ಆ ಎರಡೂ ಭಾಗಗಳಿಂದವೇ ಅವುಗಳ ಜೊತೆಗೆ ಅಡ್ಜಸ್ಟ್ಮೆಂಟ್ ಸಂಸಾರ ಮಾಡ್ತಾ ತಾನೊಬ್ಬ ದೊಡ್ಡ ಸಂಸಾರಿ ಅಂತ ಬಿಲ್ಡಪ್ ಕೊಡ್ತಾ ಇರೋದು ಇದೇ BJP. ಜನತಾದಳವನ್ನು ಒಡೆದಂತಹ ಕಾರಣಕ್ಕೆ JDU, JDS ಅನ್ನುವಂಥ ಎರಡು ಎಡಬಿಡಂಗಿ ಪಕ್ಷಗಳು ಉದ್ಭವ ಆಗ್ತವೆ. ಇವೆರಡೂ ಪಕ್ಷಗಳು BJP ಜೊತೆಗೆ ವಿರಹ ವೇದನೆಯನ್ನು ಅನುಭವಿಸಿದವೆ. ಆ ವಿರಹಕ್ಕಿಂತ ಹೆಚ್ಚಾಗಿ ಲವ್ವಿ ಡವ್ವಿಯನ್ನು ಕೂಡ ಆಡಿದವೆ. ನೀವು ಕುಮಾರಣ್ಣನ ಇತ್ತೀಚಿನ ಮಾತುಗಳನ್ನು ನೀವೇನಾದರೂ ಕೇಳಿದ್ರೆ ಅವರು JDS ಕುಮಾರಣ್ಣನೋ ಅಥವಾ BJPಯ ವಕ್ತಾರನೋ ಅನ್ನುವಂಥ ಡೌಟ್ ಹೊಡಿತು. ಅಷ್ಟೊಂದು ಮಜಬೂತಾದಂಥ ಬ್ಯಾಟಿಂಗು ನಮ್ಮ ಕುಮಾರಣ್ಣಂದು. ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯುವಷ್ಟು ತಾಕತ್ತಿದ್ದ JDSನಲ್ಲಿ ಈಗ ದೇವೇಗೌಡರ ಕುಟುಂಬ ಬಿಟ್ಟರೆ 6-7 ಜನ ಬೇರೆ ಬೇರೆ ಶಾಸಕರು ಮಾತ್ರನೇ ಇರುವಂಥದ್ದು. ಸೊ ಇದೇ BJP ಎನ್ನುವಂಥ ಮೋಹಿನಿ ಭಸ್ಮಾಸುರಳ ಸಂಘವ ಮಾಡಿ ಕೆಟ್ಟಿದ್ದು ಕೇವಲ JDS ಮಾತ್ರ ಅಲ್ಲ, ಉತ್ತರ ಪ್ರದೇಶದ BSP, ಮಹಾರಾಷ್ಟ್ರದ ಶಿವಸೇನೆ, ತಮಿಳುನಾಡಿನ AIADMK, ಮತ್ತು ಕಾಶ್ಮೀರದ PDP, ಮತ್ತು ತೆಲಂಗಾಣದಲ್ಲಿರುವಂಥ KCR, ಜಾರ್ಖಂಡ್ನ JMM ಸೇರಿದಂತೆ ಬಿಹಾರದ JDU alias ಮಾಜಿ ಜನತಾದಳ ಪಕ್ಷವೂ ಕೂಡ ಇದೆ. ಎಸ್, ಈಗ ಜನತಾದಳ ಯುನೈಟೆಡ್ ಅನ್ನುವಂಥ JDU ಪಕ್ಷ ಮೆಲ್ಲಗೆ ಅಳಿವಿನಂಚಿಗೆ ಬರ್ತಾ ಇದೆ ಅಂತ ಕಾಣುತ್ತೆ. ಅಂದರೆ ತನ್ನ ಪ್ರಾಬಲ್ಯ ಕುಸಿತಾ ಇದೆ. ಯಾವುದು? JDUನ ಪ್ರಾಬಲ್ಯ ಕುಸಿತಾ ಇದೆ. ಅದರರ್ಥ JDU ಕ್ಷೇತ್ರಗಳನ್ನು BJP ಮೆತ್ತಗೆ ತನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು JDUವನ್ನು ಬರೀ ಬೆತ್ತಲೆ ಮಾಡುವ ದಿನಗಳೇನಿದ್ದಾವೆ ಅವು ಹತ್ತಿರದಲ್ಲೇ ಇದೆ ಅಂತ ಅರ್ಥ. ನಿತೀಶ್ ಕುಮಾರ್ ಅವರಿಗೆ ಈಗ 74 ವರ್ಷ, 74 ಇಯರ್ಸ್ ವಯಸ್ಸು. 75 ವರ್ಷ ತುಂಬಿದವರು ಅಧಿಕಾರ ಬಿಟ್ಕೊಡ್ಬೇಕು ಅನ್ನುವಂಥದ್ದು ಸಂಘ ಪರಿವಾರದ ಅಲಿಖಿತ ನಿಯಮ. ಈ ನಿಯಮವನ್ನು ಮೋದಿಯವರಿಗೆ, ಈ ಒಂದು ನಿಯಮ ಏನಿದೆ ಇದು ಮೋದಿಯವರಿಗೆ ಮಾತ್ರ ಅಪ್ಲೈ ಆಗಲ್ಲ ಬಿಡಿ. ಆದರೆ BJP ಸಂಘ ಮಾಡಿದಂಥ ಕಾರಣ ನಿತೀಶ್ ಕುಮಾರ್ ಅವರಿಗೆ ಖಂಡಿತವಾಗಿಯೂ ಅಪ್ಲೈ ಆಗಬಹುದು ಮತ್ತು ಆಗತ್ತೆ ಅಂತ ಕೂಡ ಹೇಳ್ಬೋದು. ನಿತೀಶ್ ಜಾಗಕ್ಕೆ ಚಿರಾಗ್ ಪಾಸ್ವಾನ್ ಅನ್ನುವಂಥ BJPಯ ದಲಿತ ಯುವ ನಾಯಕ, ಐಕಾನ್, ದಲಿತ ಐಕಾನ್ ಅವರು ಬರ್ಬೋದು. ಇದರ ಬಗ್ಗೆ ಚರ್ಚೆಗಳು ಈಗಾಗಲೇ ನಡೀತಾ ಇದ್ದಾವೆ. ಚಿರಾಗ್ ಪಾಸ್ವಾನ್ CM ಏನಾದರೂ ಆದ ಅಂತ ಇಟ್ಕೊಳ್ಳಿ, ಅಲ್ಲಿಗೆ JDUಗೆ ಗುಂಡಿಯನ್ನು ತೋಡಿ 30 mm TMC ರಾಡನ್ನು ಹಾಕಿ ಅಂಬುಜಾ ಸಿಮೆಂಟನ್ನು ಹಾಕಿ ನೀಟಾಗಿ ಮುಚ್ಚಲಾಗತ್ತೆ. ಹೆಂಗೂ JDUನಲ್ಲಿ ನಿತೀಶ್ ಕುಮಾರ್ ಲೆವೆಲ್ಗೆ ಅವರ ಒಂದು ಲೆವೆಲ್ಗಿರುವಂಥ ಲೀಡರ್ ಯಾರೂ ಇಲ್ಲ. BJPಗೆ ಈ ಒಂದು ಸಣ್ಣ ಲಾಜಿಕ್ ಸಾಕಲ್ವಾ? ಅಸಲಿಗೆ ಬಿಹಾರಿಗಳು ಸೋತಿದ್ದೇ ಇಲ್ಲಿ. ಏನೊಂದು ಅಭಿವೃದ್ಧಿಯನ್ನೇ ಮಾಡದೆ ಯಾವುದೇ ಪಾರ್ಟಿ ಮೆಜಾರಿಟಿ ಗಳಿಸಿದ್ರು ಕೂಡ ಸತತವಾಗಿ 20 ವರ್ಷಗಳ ಕಾಲ ಚುನಾವಣೆ ಸ್ಪರ್ಧೆ ಮಾಡದೇ ಇದ್ರೂ ಕೂಡ ಕಿಂಗ್ ಪಿನ್ ಆಗಬೇಕಾಗಿದ್ದ ನಿತೀಶ್ ಕಿಂಗ್ ಆಗಿ ಬಿಹಾರಕ್ಕೆ ಮಾಡಿದ್ದು ಕೂಡ ಅಷ್ಟರಲ್ಲೇನೆ ಇದೆ. ಮದ್ಯಪಾನ ನಿಷೇಧ ಮತ್ತು ಮಹಿಳಾ ಪ್ರಾತಿನಿಧ್ಯ ಈ ಒಂದನ್ನು ಬಿಟ್ಟು ಅತ್ಯಂತ ಹಿಂದುಳಿದವರಿಗೆ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತು ಸಹ ಇಲ್ಲಿ ಕೇಳಿಬರುತ್ತೆ. ಈ ಒಂದು ವಿಚಾರದಲ್ಲಿ ಎಷ್ಟೇ ಲೆಕ್ಕ ಹಾಕಿದ್ರೂ ಕೂಡ ಮೇಜರ್ ಅಂತ ಕರೆಸ್ಕೊಳ್ಳೋದು ಇವುಗಳು ಮಾತ್ರನೇ, ಇದು ಅಷ್ಟೇ. ಇದನ್ನು ಬಿಟ್ಟು ನಿತೀಶ್ ಕುಮಾರ್ ಅವರು ಬಿಹಾರಕ್ಕಾಗಿ ಏನೇನು ಮಾಡಿಲ್ಲ ಅಂತಲೇ ಹೇಳ್ಬೋದು. ಮಾಡಿದ್ದೇ ಆಗಿದ್ರೆ ಮಾಡಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಅನ್ನ, ಉದ್ಯೋಗ, ನೀರಿಗಾಗಿ ಅರಸ್ಕೊಂಡು ಬೆಂಗಳೂರಿಗೆ ಬಿಹಾರಿ ಬಾಬುಗಳು ಯಾಕೆ ಬರ್ತಾ ಇದ್ರು ಹೇಳಿ? ಈಗ ನೋಡಿದ್ರೆ 10,000 ರೂಪಾಯಿ ಕಾಸು ಕೊಟ್ಟರು ಅಂತ ಮತ್ತದೇ ನಿತೀಶ್ ಕುಮಾರ್ ಅವರನ್ನು ಗೆಲ್ಲಿಸ್ಬಿಟ್ಟಿದ್ದಾರೆ. ಇದು ಅಸಲಿಗೆ ಗೆಲುವು, ಇದು ಒಂದು ರೀತಿ ಅಸಲಿ ಗೆಲುವು ಅಥವಾ ಅಕ್ರಮ ಗೆಲುವು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಕನಿಷ್ಠ ಒಂದು 6 ತಿಂಗಳಾದರೂ ಇದಕ್ಕೊಂದು ಟೈಮ್ ಬೇಕಾಗುತ್ತೆ, ಅವನ ಟೈಮಲ್ಲೇ ಗೊತ್ತಾಗುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಮುಖ್ಯ ಪ್ರಶ್ನೆ ಇರುವಂಥದ್ದು ಚುನಾವಣೆ ಡೇಟ್ ಜಾರಿಯಾದ ನಂತರ ಜನರ ಅಕೌಂಟಿಗೆ ದುಡ್ಡು ಹಾಕುವಂಥದ್ದು, ಅದರ ಮೂಲಕ ಮತ ಖರೀದಿ ಮಾಡಿ ಗೆಲ್ಲುವುದು ಅನೈತಿಕತೆ ಅಲ್ವಾ ಅನ್ನುವಂಥ ಪ್ರಶ್ನೆ ಮೇಜರ್ ಆಗಿರುವಂಥದ್ದು. ಚುನಾವಣಾ ಆಯೋಗ ತನ್ನನ್ನು ತಾನು BJPಗೆ ಮಾರ್ಕೊಂಡಿದೆ ಅನ್ನುವಂಥ ಆರೋಪಕ್ಕೆ ಸಾಕ್ಷಿ ಸಿಕ್ಕಂತೆ ಈ ಒಂದು ಎವಿಡೆನ್ಸ್ ಆಗಲ್ವಾ? ಜ್ಞಾನೇಶ್ ಕುಮಾರ್ ಅವರು ಯಾರ ಅಣತಿಯ ಮೇಲೆ ಇಂಥ ಒಂದು ಅಸಮರ್ಪಕವಾದಂಥ ಚುನಾವಣೆಯನ್ನು ನಡೆಸಿದ್ರು? ಅದೂ ಅಲ್ಲದೆ ವಿಶ್ವ ಬ್ಯಾಂಕ್ನಿಂದ ಪಡೆದಂತಹ ಒಂದು ಸಾಲದ ಹಣವನ್ನೇ ಈ ಬಿಹಾರದ ಮಹಿಳೆಯರ ಅಕೌಂಟ್ಗೆ ಹಾಕಲಾಗಿದೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಾ ಇದೆ. ಇದ್ರ ಮೂಲಕ ಬಿಹಾರದ ಜನರ ತಲೆ ಮೇಲೆ ದೊಡ್ಡ ಮಟ್ಟದ ಒಂದು ಸಾಲದ ಬಂಡೆಯನ್ನು ಎಳೆದಿದ್ದಾರೆ ಅಂತ ಒಂದು ವಾದ ಇದೆ. ಚುನಾವಣಾ ಪ್ರಚಾರದ ಸಮಯದಲ್ಲಿ BJPಯ ಬಹಿರಂಗ ಸಭೆಗಳೇನಿದ್ವು ಅವುಗಳಲ್ಲಿ ಜನಗಳೇ ಇಲ್ಲದೆ ಬಣಗುಡ್ತಾ ಇದ್ವು. BJP ಕಾರ್ಯಕರ್ತರನ್ನ ಹಳ್ಳಿ ಹಳ್ಳಿಗಳಲ್ಲಿ ಜನ ಅಟ್ಟಾಡಿಸಿ ಹೊಡೆದು ಕಳಿಸ್ತಾ ಇದ್ರು. ಆ ಒಂದು ವಿಡಿಯೋಗಳು ಎಲ್ಲ ಕಡೆ ಸಹ ವೈರಲ್ ಆಗಿತ್ತು. ಇದರ ನಡುವೆ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಅನ್ನುವಂಥ ಅಭಿಯಾನವನ್ನು ಸಾಕ್ಷಿ ಸಮೇತವಾಗಿ ದೇಶದ ಮುಂದೆ ಬಿಚ್ಚಿಡ್ತಾ ಇದ್ರು. ಮೊದಲ ಹಂತದ ಚುನಾವಣೆ ಮುಗಿದ ಮೇಲೆ BJP utter flop ಆಗುವಂಥ ಲಕ್ಷಣಗಳು ಎಲ್ಲ ಕಡೆ ಕೂಡ ಕಂಡು ಬಂದಿತ್ತು. ಇನ್ನೇನು ಎರಡನೇ ಹಂತದ ಚುನಾವಣೆ ನಡೀಬೇಕು ಅನ್ನುವಂಥ ಒಂದೇ ಒಂದು ದಿನ ಬಾಕಿ ಇದ್ದಾಗ ಡೆಲ್ಲಿಯಲ್ಲಿ ಕಾರ್ ಬಾಂಬ್ ಸ್ಫೋಟ ಆಗಿ 13 ಜನ ಸತ್ತರು. ಸತ್ತವರ DNAಗಾಗಿ ಪೊಲೀಸರು ಹುಡುಕ್ತಾ ಇದ್ದ ಬೆನ್ನಲ್ಲೇನೆ ಮೋದಿ ಸಾಹೇಬರು ಭೂತಾನ್ ದೊರೆಯ ಒಂದು ಬರ್ತ್ಡೇ ಕೇಕ್ ಕಟ್ ಮಾಡೋದಕ್ಕೆ ಒಂದು ಪ್ಲೈನನ್ನು ಹತ್ತಿ ಹೊರಟಿದ್ರು.
ಸಂಜೆ ಕೇಕ್ ತಿಂದ ಮೇಲೆ ತುಟಿ ಒಣಗೋದಕ್ಕೂ ಮುಂಚೆನೆ ಆತಂಕವಾದಿಯೊಂಕೋ ಗುಸ್ಕೆ ಮಾರೆಂಗೆ ಅಂತ ಗುಟ್ರನ್ನು ಹಾಕಿದ್ರು. ಇದ್ರ ಬಗ್ಗೆ ನಾವು ಈ ಹಿಂದೆ ಮಾತನಾಡಿದ್ವಿ. ಇತ್ತ ಕಡೆ ಬಿಹಾರದಲ್ಲಿ ಎಲೆಕ್ಷನ್ ಮುಗೀತು, NDAಗೆ ಸ್ಪಷ್ಟ ಬಹುಮತ ಸಿಗಲಿದೆ ಅಂಥೇಳಿ ಗೋಧಿ ಮೀಡಿಯಾಗಳು ತೌಡು ತುಟ್ಟಿದ್ವು. ಬಟ್ ರಿಸಲ್ಟ್ಗೂ ಮುಂದಿನ ದಿನ, ಅಂದರೆ ಹಿಂದಿನ ದಿನ ಟ್ರಕ್ಗಳಲ್ಲಿ ಹಲವಾರು EVM ಮಿಷನ್ಗಳು ಸ್ಟ್ರಾಂಗ್ ರೂಮ್ ಕಡೆಗೆ ಬಂದುವಂತೆ. ಅದನ್ನು ಕಾಂಗ್ರೆಸ್ ಮತ್ತು RJD ಕಾರ್ಯಕರ್ತರು ಏನು ಅವರ ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ ಅವರು ತಡೆದ್ರಂತೆ. ಅದೆಷ್ಟು ತಡೆದ್ರು ಅದೆಷ್ಟು ಬಿಟ್ಟರು ಗೊತ್ತಿಲ್ಲ, ರಿಸಲ್ಟ್ ದಿನ ಎಲ್ಲರ ಬಾಯಿ ಕೂಡ ಬಂದಾಗಿತ್ತು. ಗೋಧಿ ಮೀಡಿಯಾಗಳು ಮಾಡಿದಂಥ ಎಕ್ಸಿಟ್ ಪೋಲ್ಗಳನ್ನೂ ಮೀರಿ ಏನು ಪ್ರಚಂಡ ಬಹುಮತ NDAಗೆ ಸಿಕ್ಕೇ ಬಿಡ್ತು. ಅದೇ ಮೀಡಿಯಾಗಳು ವಾರೆ ವಾಹ್ ಮೋದಿ ಅಂತ ಬಾಯಿ ಬಿಟ್ಟು ಹೊಗಳೋದಕ್ಕೆ ಶುರು ಮಾಡಿದರು. ಆ ವಾರೆ ವಾಹ್ ಅನ್ನುವಂತಹ ಸದ್ದಿನಲ್ಲೇ ಹಲವಾರು ಅಕ್ರಮಗಳು ಮುಚ್ಚಿ ಹೋದವು. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಸದ್ದು ಏನಿತ್ತು, ಅದು ಸುದ್ದಿ ಏನಿತ್ತು, ಆ ಒಂದು ಸದ್ದಿನಲ್ಲೇ ಚುನಾವಣಾ ಆಯೋಗದ ಅಡ್ಜಸ್ಟ್ಮೆಂಟ್ ಕ್ರಿಯೆ ಮರೆಯಾಗಿ ಹೋಯಿತು ಅಂತ ಅನೇಕ ಪ್ರಜ್ಞಾವಂತ ಪತ್ರಕರ್ತರು ಮಾತನಾಡಿಕೊಳ್ಳುವಂತಹ ಹೊತ್ತಿನಲ್ಲೇ ಸೂಕ್ತ ಸಾಕ್ಷ್ಯಾಧಾರಗಳು ಸಿಗದ ಕಾರಣ ದೆಹಲಿ ಬ್ಲಾಸ್ಟ್ ಏನು ನಡೀತು, ಆ ಬ್ಲಾಸ್ಟ್ಗೆ ಕಾರಣರು ಅಂತ ಆರೋಪಿಸಲಾಗಿದ್ದಂತಹ 3 ಜನ ವೈದ್ಯರು ಮತ್ತು ಇನ್ನೊಬ್ಬ ವ್ಯಕ್ತಿ, ಅವನು ಒಟ್ಟು 4 ಜನರನ್ನ NIA ಬಿಡುಗಡೆ ಮಾಡಿಬಿಡ್ತು. ಇತ್ತ ಬಿಹಾರದಲ್ಲಿ ಮುಖ್ಯಮಂತ್ರಿಗಳ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಪ್ರಾರಂಭವಾಗಲಿದೆ. ಹತ್ರದಲ್ಲಿನೇ ಬಿಹಾರಿ ಬಾಬುಗಳೆಲ್ಲರೂ ಸಹ ಬೆಂಗಳೂರಿನ ಟ್ರೈನ್ಗಳನ್ನು ಜನರಲ್ ಬೋಗಿಗಳಲ್ಲಿ ಸೀಟ್ಗಳಿಗೆ ತಮ್ಮ ಟವಲ್ಗಳನ್ನು ಹಾಕ್ತಾ ಬರೋದಕ್ಕೆ ಕಾಯ್ತಾ ಇದ್ದಾರೆ. ಮೋದಿ ಹಾಕಿದಂಥ 10,000ದಲ್ಲಿ ಮಿಕ್ಕಿದ್ದೆಷ್ಟು ಅನ್ನುವಂತಹ ಗಲಾಟೆ, ಆ ಒಂದು ದುಡ್ಡಿನ ಗಲಾಟೆ ಏನಿದೆ ಅದು ಬಿಹಾರಿ ಮನೆ ಮನೆಗಳಲ್ಲೂ ಸಹ ಕೇಳಿ ಬರ್ತಾ ಇದೆ ಅನ್ನುವಂಥ ಗುಸುಗುಸು ಕೂಡ ಈಗ ಪ್ರಾರಂಭ ಆಗುತ್ತೆ. ಹೀಗಾಗಿ ಈ ಸುದ್ದಿಗೆ ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ, ಶುಭ ಮಂಗಳವಾಗಲಿ ಅರಿತವರಿಗೆ. ಹರ ಹರ ನಮೋ ಪಾರ್ವತಿ ಪತೋ, ಹರ ಹರ ಮಹಾದೇವ. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.